ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಉಚಿತ ಅಕ್ಕಿ ಹಣವನ್ನು ಕೊಡೋದ್ರಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಅನ್ನ ಮಾಡ್ತಾ ಇದೆ. ನಿಮ್ಮ ಹತ್ರ ಏನಾದರೂ B P L ration card ಇದ್ರೆ ಅಥವಾ ಯಾವುದೇ ರೇಷನ್ ಕಾರ್ಡ್ ಇದ್ರೆ ಅಥವಾ ನೀವೇನಾದ್ರೂ anna bhagya yojane ಅಕ್ಕಿಯನ್ನ ಪಡಿತಾ ಇದ್ರೆ, anna bhagya yojane ಹಣವನ್ನು ಪಡಿತಾ ಇದ್ರೆ ನಿಮ್ಗೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಇರುತ್ತೆ. ಸೊ ಖಂಡಿತವಾಗ್ಲೂ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ahara elake ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಿರುವಂತದ್ದು, ಒಂದು ಸಲಹೆಯನ್ನು ಕೊಟ್ಟಿರುವಂತದ್ದು. ಏನಂತ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ಸುಮಾರು ಜನರು ರೇಷನ್ ಅನ್ನ ಪ್ರತಿ ತಿಂಗಳು ತಗೊಂತಿಲ್ಲ. ಅಂದ್ರೆ ಎಲ್ಲಾರು ಅಂತ ಅಲ್ಲ, ಸುಮಾರು ಜನರು ರೇಷನ್ ಅನ್ನ ಪ್ರತಿ ತಿಂಗಳು ತಗೊಂತಾ ಇಲ್ಲ. ಈ ರೇಷನ್ ಅನ್ನ ಏನ್ ತಗೊಂತಾ ಇಲ್ಲ, ಇವರಿಗೆ ಪ್ರತಿ ತಿಂಗಳು ರೇಷನ್ ತಗೊಂಡಿಲ್ಲ ಅಂದ್ರೂ ಕೂಡ ಇಲ್ಲಿ ಪ್ರತಿ ತಿಂಗಳು ರೇಷನ್ ದುಡ್ಡು ಹೋಗ್ತಾ ಇದೆ, ಅಂದ್ರೆ ಅಕ್ಕಿ ದುಡ್ಡು ಹೋಗ್ತಾ ಇದೆ. ಸೊ ಇದನ್ನ ನಾವು ಕ್ಯಾನ್ಸಲ್ ಮಾಡ್ಬೇಕು ಅಂತ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ahara elake ಮನವಿಯನ್ನ ಸಲ್ಲಿಸಿರುವಂತದ್ದು. ಈ ರೀತಿಯಾಗಿ ಯಾರು ರೇಷನ್ ಅನ್ನ ತಗೊಳ್ಳೋದಿಲ್ಲ ಅವ್ರಿಗೆ ಉಚಿತ ಅಕ್ಕಿ ಹಣನು ಕೂಡ ಹಾಕೋದಿಲ್ಲ ಅಂತ ಸುಮಾರು ದಿನಗಳಿಂದ ಸರ್ಕಾರ ಹೇಳ್ಕೊಂಡ್ ಬಂದಿತ್ತು. ಇದ್ರ ಬಗ್ಗೆ ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದು. ಆದ್ರೆ ಈಗ ಹೊಸದಾಗಿ ಏನು ರೂಲ್ಸ್ ಮಾಡಿದ್ದಾರೆ, ಹೊಸದಾಗಿ ಏನು ಚೇಂಜಸ್ ಅನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಸೊ ಮೊದಲು ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ಅಥವಾ ಆರು ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಂಡಿಲ್ಲ ಅವರಿಗೆ ಉಚಿತ ಅಕ್ಕಿ ಹಣ ಅಕ್ಕಿ ಹಣವನ್ನು ಹಾಕೋದಿಲ್ಲ ಅಂತ ಇಲ್ಲಿ ಒಂದು ರೂಲ್ಸ್ ಅನ್ನ ತಂದಿತ್ತು. ಇವಾಗ ಹೊಸದಾಗಿ ಏನು ರೂಲ್ಸ್ ಅನ್ನ ತಂದಿದ್ದಾರೆ ಅಂತಂದ್ರೆ, ಒಂದು ತಿಂಗಳು ರೇಷನ್ ಅನ್ನ ತಗೊಂಡಿಲ್ಲ ಅಂತಂದ್ರೆ ಅದರ ನೆಕ್ಸ್ಟ್ ತಿಂಗಳು, ಅಂದ್ರೆ ನೀವು ಕಳೆದ ತಿಂಗಳು ಏನಾದ್ರು ರೇಷನ್ ರೇಷನ್ ಅನ್ನ ತಗೊಂಡಿಲ್ಲ ಅಂತಂದ್ರೆ ರೇಷನ್ ಡಿಪೋದಲ್ಲಿ ನಿಮಗೆ ಈ ತಿಂಗಳು ಮತ್ತೆ ಅದರ ಕಳೆದ ತಿಂಗಳು ಆ ಒಂದು ration amount ಅಂದ್ರೆ ಅಕ್ಕಿ ದುಡ್ಡನ್ನು ಹಾಕೋದಿಲ್ಲ ಅಂತ ಇಲ್ಲಿ ಹೊಸ ಹೊಸದಾಗಿ ಒಂದು ರೂಲ್ಸ್ ಅನ್ನ ತಂದಿರುವಂತದ್ದು. ಸೊ ಅಂತಂದ್ರೆ ಎಕ್ಸಾಂಪಲ್ಗೆ ನೀವು ಈ ತಿಂಗಳು ರೇಷನ್ ಅನ್ನ ತಗೊಂಡಿಲ್ಲ ಅಂತಂದ್ರೆ ಈ ತಿಂಗಳ ಉಚಿತ ಅಕ್ಕಿ ಹಣ ಮತ್ತೆ ಮುಂದಿನ ತಿಂಗಳ ಉಚಿತ ಅಕ್ಕಿ ಹಣ, ಎರಡು ತಿಂಗಳ ಅಕ್ಕಿ ಹಣ ಇಲ್ಲಿ ಹಾಕೋದಿಲ್ಲ ಅಂತ ಇಲ್ಲಿ ಹೊಸದಾಗಿ ಒಂದು ರೂಲ್ಸ್ ಅನ್ನ ಆ ಜಾರಿಗೆ ತರ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ahara elake ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇರುವಂತದ್ದು. ಈ ರೀತಿಯಾಗಿ ಪ್ರತಿ ತಿಂಗಳು ಅಥವಾ ರೇಷನ್ ಅನ್ನ ಯಾರು ತಗೊಳ್ಳೋದಿಲ್ಲ ಅವರಿಗೂ ಕೂಡ ಇಲ್ಲಿ ಉಚಿತ ಅಕ್ಕಿ ಹಣ ಹೋಗ್ತಾ ಇದೆ. ಸೊ ಈ ಒಂದು ಯಾರು ರೇಷನ್ ಅನ್ನ ತಗೊಳ್ಳೋದಿಲ್ಲ ಅವರಿಗೆ ಉಚಿತ ಅಕ್ಕಿ ಹಣ ಹಾಕೋದನ್ನ ನಿಲ್ಸಿದ್ರೆ ಇಲ್ಲಿ ಸರ್ಕಾರಕ್ಕೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಉಳಿ ಉಳಿತಾಯ ಆಗುತ್ತೆ. ಸೊ ಇದರಿಂದ ಬೇರೆ ಯೋಜನೆಗಳಿಗೂ ಕೂಡ ಈ ಒಂದು ಹಣ ಸೊ ಸೊ ಹೋಗುತ್ತೆ. ಮತ್ತೆ ಇಲ್ಲಿ ಹೊಸದಾಗಿ ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ತಾರಲ್ಲ ಅವ್ರಿಗೂ ಕೂಡ ಈ ಒಂದು ರೇಷನ್ ಅನ್ನ ಕೊಡೋದಕ್ಕೆ ಅಥವಾ ಈ ಒಂದು ಅಮೌಂಟ್ ಅನ್ನ ಯೂಸ್ ಮಾಡ್ಕೋಬಹುದು ಅಂತ ಇಲ್ಲಿ ahara elake ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿರುವಂತದ್ದು. ಇನ್ ಮುಂದೆ ಒಂದು ತಿಂಗಳು ರೇಷನ್ ತಗೊಂಡಿಲ್ಲ ಅಂದ್ರೂ ಕೂಡ ಆ ತಿಂಗಳಿನ ರೇಷನ್ ದುಡ್ಡು ಅದರ ಮುಂದಿನ ತಿಂಗಳ ರೇಷನ್ ದುಡ್ಡು ಕೂಡ ನಿಮ್ಗೆ ಬರೋದಿಲ್ಲ. ಇಲ್ಲಿ ಕೆಲವೊಂದಿಷ್ಟು ಹೊಸ ರೂಲ್ಸ್ ಅನ್ನ, ಕೆಲವೊಂದಿಷ್ಟು ಚೇಂಜಸ್ ಅನ್ನ ಈ ರೀತಿಯಾಗಿ ಮಾಡಿರುವಂತದ್ದು. ಸೊ ಹಾಗಾಗಿ ನೀವೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ನೀವು ಪ್ರತಿ ತಿಂಗಳು ರೇಷನ್ ಅನ್ನು ತಗೋಬೇಕಾಗುತ್ತೆ. ಸೊ ನಿಮ್ಗೆ ಉಚಿತ ಅಕ್ಕಿ ಹಣ ಬೇಕು ಅಂತಂದ್ರೆ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ತಗೋಬೇಕು. ನೀವು ಒಂದು ತಿಂಗಳು ಮಿಸ್ ಮಾಡ್ತು ಅಂತಂದ್ರೂ ನಿಮ್ಗೆ ಎರಡು ತಿಂಗಳಿನ ration amount ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಪ್ರತಿ ತಿಂಗಳು ಕೂಡ ಮಿಸ್ ಮಾಡ್ದೇನೆ ಎಲ್ಲೇ ಇದ್ರೂ ಕೂಡ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ಳಿ. ಒಂದ್ ವೇಳೆ ನೀವೇನಾದ್ರೂ ಕಂಟಿನ್ಯೂಸ್ ಆಗಿ ಮೂರ್ ತಿಂಗಳು ಅಥವಾ ಆರು ತಿಂಗಳು ರೇಷನ್ ಅನ್ನೇ ತಗೊಂಡಿಲ್ಲ ಅಂತಂದ್ರೆ, ಡಿಪೋದಲ್ಲಿ ಅಥವಾ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ರೇಷನ್ ಅನ್ನೇ ತಗೊಂಡಿಲ್ಲ ಅಂತಂದ್ರೆ, ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಸೊ ಈ ರೀತಿಯಾಗಿ ಸುಮಾರು ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದಾವೆ. ನಾನು ನಿಮ್ಗೆ ಹಿಂದಿನ ವಿಡಿಯೋಸ್ಗಳೆಲ್ಲ ತಿಳಿಸ್ಕೊಟ್ಟಿದ್ದೆ. ಸೊ ಆ ರೀತಿಯಾಗಿ ಯಾರು ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಆ ರೀತಿಯಾಗಿ ಮಾಡ್ಕೊಂಡು ಸುಮಾರು ಜನರ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿ ರದ್ದಾಗಿ ಮತ್ತೆ ಇವಾಗ ಅರ್ಜಿ ಸಲ್ಲಿಸೋದಕ್ಕೆ ಪರದಾಡ್ತಾ ಇದ್ದಾರೆ. ಯಾವಾಗ ಬಿಡ್ತಾರೆ ಅಂತ ಅಂದ್ರೆ ಹೊಸ ಅರ್ಜಿ ಸಲ್ಲಿಸೋದಕ್ಕೆ ಯಾವಾಗ ಅವಕಾಶ ಬಿಡ್ತಾರೆ ಅಂತ ಇವಾಗ ಕಾಯ್ತಾ ಇದ್ದಾರೆ. ಸೊ ಇರುವಂತ ರೇಷನ್ ಕಾರ್ಡ್ಗಳನ್ನ ಕಾಪಾಡ್ಕೊಳ್ಳಿ, ಅದನ್ನ ರದ್ದು ಮಾಡ್ಕೊಳ್ಳೋದಾಗ್ಲಿ ಕ್ಯಾನ್ಸಲ್ ಮಾಡ್ಕೊಳ್ಳುವಂತಹ ಆತರ ಮಾಡ್ಕೋಬೇಡಿ. ಸೊ ಓಕೆನಾ? ಸೊ ಈ ಒಂದು ಮಾಹಿತಿಯನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಉಪಯುಕ್ತ ಇರುವಂತಹ ಮಾಹಿತಿಯನ್ನ ಎಲ್ಲರೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.